Tv thirteen Karnataka ವೀಕ್ಷಕರಿಗೆ ಸ್ವಾಗತ. ಹೆಡ್ಲೈನ್ಸ್. ಕೆಆರ್ಪೇಟೆ K S R T C bus ಐಚನಹಳ್ಳಿಗೆ ಹೋಗದೆ ಬೂಕನಕೆರೆಯಿಂದ ವಾಪಸ್. ಕರ್ನಾಟಕ ವಿದ್ಯುತ್ ಪ್ರಸರಣ ನಿಗಮದ ನೌಕರರು ದೀಪದಂತೆ ಬೆಳಕು ನೀಡುತ್ತಿದ್ದಾರೆ.
ಕೆಆರ್ಪೇಟೆಯಿಂದ ಐಚನಹಳ್ಳಿಗೆ ಹೋಗಬೇಕಾದ K S R T C bus ಐಚನಹಳ್ಳಿಗೆ ಹೋಗದೆ ಬೂಕನ್ಕೆರೆಯಿಂದ ವಾಪಸ್ ಹೋಗಿದ್ದು, ಬಸ್ಸಿನಲ್ಲಿದ್ದ ಐಚನಹಳ್ಳಿ ಗ್ರಾಮದ ವಿದ್ಯಾರ್ಥಿನಿಯರನ್ನು ಐಚನಹಳ್ಳಿಗೂ ಹೋಗದೆ ಬೂಕನ್ಕೆರೆಯಲ್ಲೂ ಇಳಿಸದೆ ಬಸ್ನಲ್ಲೇ ವಾಪಸ್ ಕರೆತಂದ ಚಾಲಕ ಮತ್ತು ನಿರ್ವಾಹಕ. ವಿಷಯ ತಿಳಿದ ಐಚನಹಳ್ಳಿ ಗ್ರಾಮಸ್ಥರು ಬಸ್ ಹಿಂಬಾಲಿಸಿ ಬೊಮ್ಮೇಗೌಡನಕೊಪ್ಪಲು ಬಳಿ ತಡೆದಾಗ ಚಾಲಕ ಮತ್ತು ನಿರ್ವಾಹಕ ಬಸ್ ಬಿಟ್ಟು ಪರಾರಿಯಾಗಿದ್ದಾರೆ. ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಗಮನ ಹರಿಸಬೇಕೆಂದು ಮತ್ತು ಇಂಥ ಚಾಲಕ ಮತ್ತು ನಿರ್ವಾಹಕರನ್ನು ಅಮಾನತು ಮಾಡಬೇಕು ಎಂದು ಕೇಳಿಕೊಳ್ಳುತ್ತೇವೆ.
ಹ್ಮ್
ಇದ್ದು ಐದ್ ಜನಕ್ಕೂ ಹೋಗಲ್ಲ ಅಂದ್ರೆ ಎಲ್ಲಾರು ಇದ್ರು.
ಹ್ಮ್
ಅಲ್ಲಿ ನಿಂತಿರೋ ಐಶ್ನಳಿಗ್ ಯಾರವ್ರೆ ಅಂತಾನು ನೋಡಲ್ಲ.
ಹ್ಮ್
ವಾಪಸ್ ರಿಟರ್ನ್ ಬುಕ್ಕುಂಕೆರೆನೇ ಎಂದನೇ ಮಾಡ್ಕೊ ಬರ್ತಾ ಇದೆ ಅದು.
ಈ ತರ ಯಾವತ್ತಿನ ಮಾಡ್ತಿದಾರೆ? ಎಷ್ಟು ದಿವಸ ಮಾಡಿದ್ರೆ?
ತಿಂಗಳ ಗಂಟೆ ಮಾಡೋದು. ಎರಡು ದಿವಸ ಬರೋದು,
ನನಗ ಆಲೆ
ಹ್ಮ್ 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 ಪದೇ ಪದೇ ಆ ಥರ ಮಾಡ್ತಿದಾರೆ.
ಮೂರ್ ದಿವಸ ಬರಕ್ಕಿಲ್ಲ. ಎರಡು ದಿವಸ ಬರ್ತಾರೆ, ಮೂರ್ ದಿವಸ ಬರೋದಿಲ್ಲ. ಪದೇ ಪದೇ ಮಾಡ್ತಾ ಇರ್ತಾರ.
ನಾನು ಡಿಪೋಗೆಲ್ಲ ಫೋನ್ ಮಾಡ್ತೀನಿ. ನಾನು ಐದಾರು ಸರಿ ನಮ್ಮ ಅಣ್ಣದಿರ್ತಾವೆಲ್ಲ ಫೋನ್ ಮಾಡ್ತಿದ್ದೀನಿ.
ಹ್ಮ್ ಹ್ಮ್
ಅವ್ರ ಏನಂತಾರೆ ಅಂದ್ರೆ ಒಬ್ಬರಿದ್ರು ಬರ್ಬೇಕು, ಹೆಂಗ್ ಹೋಗಲ್ಲ ಅಂತಾರೆ.
ಖಾಲಿ ಆದ್ರೂ ಹೋಗಿ ಬರ್ಲೇಬೇಕು.
ಹ್ಮ್
ಹ್ಮ್
ಹಾ, ಇವ್ರ ಕಂಡಕ್ಟರ್ ಡ್ರೈವರ್ ಎಲ್ಲ ಏನಂತಾರೆ, ನಾನ್ ಬರಲ್ಲ, ಒಬ್ಬರಿದ್ರು ಬರಲ್ಲ, ಐದ್ ಜನ ಇದ್ರು ಬರಲ್ಲ ಅಂತಾರೆ.
ಅವ್ರ ಹೆಸರು ಗೊತ್ತಾ?
ನಾನೇ ಪ್ರಭಣ ಅಂತ ಒಬ್ರು, ಅವ್ರ ಡ್ರೈವರ್ ಹೆಸರು ಗೊತ್ತಿಲ್ಲ ನನಗೆ.
ಹ್ಮ್ ಇವತ್ ಬಂದಿರ ಯಾರು? ಇವತ್ ಬಂದಿದ್ದೀರ ಯಾರು?
ಪ್ರಭಣ
ಅದೇ ಪ್ರಭಾಣ ಅಂತ ಅಂದು
ಡ್ರೈವರು
ಆ, ಅಲ್ಲ,
ಕಂಡಕ್ಟ್ರು.
ಕನೆಕ್ಟ್.
ಕಂಡಕ್ಟರ್ ಪ್ರಭಣ ಅಂತ, ಡ್ರೈವರ್ ಗೊತ್ತಿಲ್ಲ ಹೆಸರು.
ಹ
ಅವರು ನಾನೇ ನೀರ್ ಬುಡ್ಕ ಹೋಗ್ಲಾ ಅಂತಾರೆ, ಡೀಸೆಲ್ ಇಲ್ಲ ನೀರ್ ಬುಡ್ಕ ಹೋಗ್ಲಾ ನಾನು ಅಲ್ಲಿಗೆ ಅಂತ, ರೂಟೇ ಕೊಟ್ಟಿಲ್ಲ ಅಂತಾರೆ ಅಲ್ಲಿಗೆ,
ಹ್ಮ್ ಮತ್ ರೂಟ್ ಕೊಡ್ತೀರಿ ಹೆಂಗೆ? ಡೈಲಿ ಹೆಂಗ್ ಹೋಯ್ತದಂತೆ?
ರೂಟೇ ಕೊಟ್ಟಿಲ್ಲ ಅಂತಾರೆ.
ಬೋರ್ಡ್ ಬೇರೆ ಬೋರ್ಡ್ ಇಲ್ಲ, ಎತ್ಕೋ ಹ್ಮ್ ಎತ್ಕೊಂಡು ನೋಡಿ, ಅಲ್ಲಿ ಬೋರ್ಡೇ ಇಲ್ಲ ಅದರಲ್ಲಿ.
ಹ್ಮ್ ಹ್ಮ್ ಬೋರ್ಡ್ ತಗೊಂಡ.
ಟಿಕೆಟ್ ಕೇರ್ಪೇಟೆಯಿಂದ ಬುಂಕೆರೆಗೆ ಕರ್ದಾರಂತೆ.
ನಿಮ್ಮ ಹೆಸರೇನಪ್ಪ?
ನಿಸರ್ಗ.
ಕರ್ನಾಟಕ ವಿದ್ಯುತ್ ಪ್ರಸರಣ ನಿಗಮ ನೌಕರರ ಸಂಘದ ವತಿಯಿಂದ ಬೆಂಗಳೂರಿನ ಅರಮನೆ ಮೈದಾನದ ತ್ರಿಪುರ ವಾಸಿನಿಯಲ್ಲಿ ಆಯೋಜಿಸಿದ್ದ ಅರವತ್ತನೇ ವಜ್ರಮಹೋತ್ಸವ ಸಂಭ್ರಮ ಹಾಗೂ ವಜ್ರಜ್ಯೋತಿ ಸ್ಮರಣ ಸಂಚಿಕೆ ಲೋಕಾರ್ಪಣೆ ಸಮಾರಂಭದಲ್ಲಿ ಮುಖ್ಯಮಂತ್ರಿಗಳಾದ ಶ್ರೀ ಸಿದ್ದರಾಮಯ್ಯ ಅವರೊಂದಿಗೆ ಡಿಕೆ ಶಿವಕುಮಾರ್ ಪಾಲ್ಗೊಂಡು ಮಾತನಾಡಿದರು. ಕತ್ತಲನ್ನು ಕಳೆಯುವ ದೀಪದ ಬೆಳಕು ಎಲ್ಲರಿಗೂ ಗೋಚರಿಸುತ್ತದೆ. ಆದರೆ ದೀಪದ ಹಿಂದಿರುವ ಎಣ್ಣೆ ಮತ್ತು ಬತ್ತಿ ಯಾರಿಗೂ ಕಾಣುವುದಿಲ್ಲ. ಕರ್ನಾಟಕ ವಿದ್ಯುತ್ ಪ್ರಸರಣ ನಿಗಮದ ನೌಕರರು ದೀಪದಂತೆ ಉರಿದು ಬೆಳಕನ್ನು ನೀಡುವ ಕಾರ್ಯವನ್ನು ಮಾಡುತ್ತಿದ್ದಾರೆ. ಈ ಹಿಂದೆ ನಾನು ನಾಲ್ಕೂವರೆ ವರ್ಷ ಇಂಧನ ಸಚಿವನಾಗಿದ್ದೆ. ಆಗ ಕೆಲವರು ನನಗೆ ಇಂಧನ ಇಲಾಖೆ ನಿರ್ವಹಣೆ ಮಾಡುವುದು ಕಷ್ಟ ಎಂದರು. ಎಲ್ಲಿ ಶ್ರಮವಿದೆಯೋ ಅಲ್ಲಿ ಫಲವಿದೆ ಎಂಬ ಮಾತನ್ನು ಆಗಾಗ ನಾನು ಹೇಳುತ್ತಿರುತ್ತೇನೆ. ಬರಗಾಲದ ಸಂದರ್ಭದಲ್ಲಿ ರಾಜ್ಯದಲ್ಲಿ ಇಂಧನ ಕೊರತೆಯಾಗದಂತೆ ಕಾರ್ಯನಿರ್ವಹಿಸಿದ್ದೇನೆ. ನನ್ನ ಅವಧಿಯಲ್ಲಿ ಇಪ್ಪತ್ಮೂರು ಸಾವಿರ ಮೆಗಾವ್ಯಾಟ್ ವಿದ್ಯುತ್ ಶಕ್ತಿ ಉತ್ಪಾದನೆ ಹೆಚ್ಚಾಯಿತು. ಬರಡು ಭೂಮಿಯ ರೈತರಿಗೆ ನೆರವು ನೀಡಬೇಕೆಂದು ಹದಿಮೂರು ಸಾವಿರ ಎಕರೆ ಜಾಗದಲ್ಲಿ ಪಾವಗಡ ಸೋಲಾರ್ ಪಾರ್ಕ್ ಯೋಜನೆ ಜಾರಿಗೊಳಿಸಿದ್ದೇನೆ.
ಈ ಯೋಜನೆಗೆ ಭೂಮಿ ನೀಡಿದ ರೈತರು ವಾರ್ಷಿಕವಾಗಿ ಆದಾಯವನ್ನು ಪಡೆಯುತ್ತಿದ್ದಾರೆ. ಈ ಯೋಜನೆ ದೇಶಕ್ಕೆ ಮಾದರಿಯಾಗಿದೆ. ಕೇಂದ್ರ ಸರ್ಕಾರವು ಕರ್ನಾಟಕದ ಮಾದರಿಯನ್ನು ಅನುಸರಿಸುವ ಕೆಲಸ ಮಾಡುತ್ತಿದೆ. ನಮ್ಮ ಸರ್ಕಾರವು ಪಾರದರ್ಶಕವಾಗಿ ವಿದ್ಯುತ್ ಇಲಾಖೆಯಲ್ಲಿ ಇಪ್ಪತ್ನಾಲ್ಕು ಸಾವಿರ ನೌಕರರಿಗೆ ನೌಕರಿಯನ್ನು ನೀಡಿದೆ. ಗ್ಯಾರಂಟಿ ಯೋಜನೆಗಳು ಜನರ ಜೀವನ ಬದಲಾವಣೆಗೆ ಸಾಕ್ಷಿಯಾಗಿವೆ. ಒಂದು ಪಾಯಿಂಟ್ ಅರವತ್ತು ಕೋಟಿ ಫಲಾನುಭವಿಗಳು ಗೃಹಜ್ಯೋತಿ ಯೋಜನೆಯಡಿ ಉಚಿತವಾಗಿ ವಿದ್ಯುತ್ ಪಡೆಯುತ್ತಿದ್ದಾರೆ. ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದ ಸಂದರ್ಭದಲ್ಲಿ ಪ್ರತಿಯೊಂದು ಎಲ್ಲಾ ವರ್ಗದವರ ಅಭಿವೃದ್ಧಿಗೆ ಶ್ರಮಿಸುತ್ತಿದೆ. ಪ್ರೀತಿ ಎಂಬುದು ಮಾರುಕಟ್ಟೆಯಲ್ಲಿ ಸಿಗುವುದಿಲ್ಲ, ಜನರ ಹೃದಯದಲ್ಲಿ ಸಿಗುತ್ತದೆ. ನಮ್ಮ ಸರ್ಕಾರದ ಮೇಲಿರುವ ನಿಮ್ಮ ಪ್ರೀತಿ, ಬೆಂಬಲ, ವಿಶ್ವಾಸಕ್ಕೆ ಧನ್ಯವಾದಗಳನ್ನು ತಿಳಿಸುತ್ತೇನೆ ಎಂದು ಡಿಕೆ ಶಿವಕುಮಾರ್ ತಿಳಿಸಿದರು.